ಹಾಯ್ ಫ್ರೆಂಡ್ಸ್, ಸಬ್ಸಿಗೆ ಸೊಪ್ಪಿನ ರೊಟ್ಟಿ ಮಾಡೋದು ಹೇಗೆ ಅಂತ ಇಲ್ಲಿ ತೋರಿಸ್ಕೊಡ್ತೀನಿ ಬನ್ನಿ.
ಹಾಯ್ ಫ್ರೆಂಡ್ಸ್, ಇವತ್ತು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ಸಬ್ಸಿಗೆ ಸೊಪ್ಪಿನ ರೊಟ್ಟಿ ಮಾಡೋಣ ಅಂದ್ಬಿಟ್ಟು. ಟೇಸ್ಟು ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ. ಮಕ್ಕಳಿಗೆ ಮಾಡಿಕೊಡಿ, ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತವೆ. ಮತ್ತು ಈರುಳ್ಳಿ, ಮೆಣಸಿಕಾಯಿ, ಸಬ್ಸಿಗೆ ಸೊಪ್ಪೆಲ್ಲ ನಾಲ್ಕು ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಉಪ್ಪು ನೆನೆ ಹಾಕ್ಕೊಂಡಿದ್ದೀನಿ ಫಸ್ಟೇ. ಸ್ವಲ್ಪ ಉಪ್ಪು ಮತ್ತು ಒಂದು ಕಪ್ಪು ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೀನಿ. ನಾನೊಂದು ಎರಡು ಮೂರು ಮೆಣಸಿಕಾಯಿ ತೊಗೊಂಡಿದ್ದೀನಿ. ಒಂದೆರಡು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿ ಒಂದು ಸ್ವಲ್ಪ ಹಾಕೊಂಡ್ರೂ ಆಗುತ್ತೆ. ನಾನು ಎರಡು ಬೌಲ್ ಹಸಿಟ್ಟು ಹಾಕೋತಾ ಇದ್ದೀನಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ರೆಡಿ ಆಯಿತು. ಕಲಿಸ್ಕೊಂಡಿದ್ದೀನಿ. ಈ ಥರ ಕಲಿಸ್ಕೋಬೇಕು ರೊಟ್ಟಿ ಅದಕ್ಕೆ. ನೋಡಿ, ಈ ಥರ ರೊಟ್ಟಿ ಅದು ಕಲಿಸ್ಕೋಬೇಕು ನೀಟಾಗಿ. ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡೋಣ. ಒಂದು ಐದು ನಿಮಿಷ ಹತ್ತು ನಿಮಿಷ ಮುಚ್ಚಿಟ್ಟರೆ ಚೆನ್ನಾಗಿ ಬರುತ್ತೆ ಸ್ಮೂತಾಗಿ. ನಾವು ಯಾವ ಥರ ಬೇಕಾದರೂ ರೊಟ್ಟಿ ತಟ್ಕೋಬೋದು ನೀಟಾಗಿ. ನೋಡಿ, ಸ್ವಲ್ಪ ಎಣ್ಣೆ ಸವರ್ಕೊಂಡು ಒಂದು ಕವರ್ ಮೇಲೆ ತಟ್ಕೋತಾ ಇದ್ದೀನಿ ನಾನು. ನೀಟಾಗಿ ಬರುತ್ತೆ ಅದು. ಹತ್ತು ನಿಮಿಷ ಐದು ನಿಮಿಷ ನೆನೆಯಕ್ಕಿಟ್ಟರೆ ನೀಟಾಗಿ ಬರೋದು ಅದು ರೊಟ್ಟಿ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಪಾಲಕ್ ಜಾಸ್ತಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಎಣ್ಣೆ ಬೇಕಾದ್ರೂ ಹಾಕೋಬೋದು, ತುಪ್ಪ ಬೇಕಾದ್ರೂ ಹಾಕೊಂಡು ಬೇಯಿಸ್ಕೋಬೋದು. ನಾನು ತಿನ್ನೋಕೆ ಮಾತ್ರ ತುಪ್ಪ ತಗೊಂಡಿದ್ದೀನಿ. ಬಿಸಿ ಬಿಸಿ ರೊಟ್ಟಿಗೆ ತುಪ್ಪ ಕಾಂಬಿನೇಷನ್ನು ಚೆನ್ನಾಗಿರುತ್ತೆ. ಟೇಸ್ಟ್ ಹೆಂಗೈತೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದ್ರ ಜೊತೆ ನಾನು ಹೀರೆಕಾಯಿ ಬಜ್ಜಿನೂ ಕೂಡ ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಈವ್ನಿಂಗ್. ಇವತ್ತು ಹೀರೆಕಾಯಿ ತೊಗೊಂಬಂದಿರು ನಮ್ಮ ಮನೆಯವರು. ತರಕಾರಿ ಐಟಮ್ ಎಲ್ಲ ತೊಗೊಂಬಂದಿದ್ರು. ಅದ್ರ ಜೊತೆ ಹೀರೆಕಾಯಿನ ತಂದಿದ್ದರು. ಅದರಿಂದ ನಾನು ಬಜ್ಜಿ ಮಾಡೋಣ ಅಂದ್ಕೊಂಡಿದ್ದೀನಿ. ಹೀರೆಕಾಯಿ ಬಜ್ಜಿ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾವೆ ನಮ್ಮ ಹುಡುಗರು ಹೀರೆಕಾಯಿ ನೋಡಿಬಿಟ್ಟು. ಅದರಿಂದ ಹೀರೆಕಾಯಿ ಚಿಕ್ಕ ಚಿಕ್ಕ ಪೀಸ್ ಹಂಗೆ ಉಡ್ಕೊಂಡಿದ್ದೀನಿ ನಾನು. ನೋಡಿ, ಈ ಥರ ಪೀಸ್ ಮಾಡ್ಕೋಬೇಕು. ಅದಕ್ಕೆ ಒಂದು ಕಪ್ಪು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಜರಿ ಆಡಿರೋದು ಕಡಲೆ ಹಿಟ್ಟು, ಮತ್ತು ಒಂದು ಅರ್ಧ ಕಪ್ಪು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಖಾರ ಪುಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಜೀರಿಗೆ. ಓಮ್ ಕಾಳು ಬೇಕಾದರೂ ಹಾಕೋಬೋದು. ನಾನು ಜೀರಿಗೆ ಹಾಕೋತಿದ್ದೀನಿ, ಟೇಸ್ಟಾಗಿರುತ್ತೆ ಜೀರಿಗೆನೇ ಅಂತ. ಮಿಕ್ಸ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಆಮೇಲೆ ನೀರು ಹಾಕ್ಕೊಂಡು ಬಜ್ಜಿ ಅದಕ್ಕೆ ಕಲಸ್ಕೋಬೇಕು.
ನೀಟಾಗಿ ಕಲಿಸ್ಕೋಬೇಕು ಅದು. ನೋಡಿ, ಈ ಥರ ಕಲಿಸ್ಕೋಬೇಕು. ಈ ಥರ ಅತಿ ಗಟ್ಟಿನೂ ಬೇಡ, ಅತಿ ತೆಳ್ಳಗೂ ಬೇಡ, ನೀಟಾಗಿ ಬಜ್ಜಿ ಥರ ಕಲಿಸ್ಕೋಬೇಕು. ನೋಡಿ, ಹೀರೆಕಾಯಿ ನೆನೆ ಹಾಕ್ತಾಯಿದ್ದೀನಿ. ಒಂದು ಐದು ನಿಮಿಷ ನೆನೆಯಕ್ಕೆ ಇಟ್ಬಿಡೋದ. ಮಿಕ್ಸ್ ಮಾಡಿಬಿಟ್ಟು ಐದು ನಿಮಿಷ ನೆನೆಯಕ್ಕೆ ಇಟ್ಬಿಡೋಣ. ಇದು ಉಪ್ಪೆಲ್ಲ ಹಿಡಿಯುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ ನಾನು. ಒಂದೊಂದೇ ಒಂದೊಂದೇ ಹಾಕೋತಾ ಇದ್ದೀನಿ. ನಾನು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ. ಕಂಟ್ಲಿ ಎಣ್ಣೆ ಆದರೆ ಮನೇಲಿ ಉಪಯೋಗಿಸಲ್ಲ, ಮಕ್ಳುಗಳು ಕೆಮ್ಮಲಾಗುತ್ತೆ ಅಂತ. ನೋಡಿ, ಎರಡು ಕಡೆಯೂ ಬೇಯಿಸ್ಕೊಂಡಿದ್ದೀನಿ ನೀಟಾಗಿ. ನಾನೇನು ಬೇರೆ ಕಲ್ಲರು ಗಿಲ್ಲರು ಏನೂ ಹಾಕಿಲ್ಲ ಅದಕ್ಕೆ. ಆಮೇಲೆ ಸೋಡಾನೂ ಉಪಯೋಗಿಸಿಲ್ಲ ನಾನು, ಸೋಡಾನು ಜಾಸ್ತಿ ಉಪಯೋಗಿಸಲ್ಲ ನಾನು. ಅಕ್ಕಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟಾಗಿ, ಗರುಮ್ ಗರುಮ್ ಅನ್ನುತ್ತೆ ಬಜ್ಜಿ. ನೋಡಿ, ಎಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತೈತೆ ಹೀರೆಕಾಯಿ ಬಜ್ಜಿ. ಹೀರೆಕಾಯಿ ಬಜ್ಜಿ ಅನ್ನಿಸ್ತಾನೆ ಇಲ್ಲ ಅದು, ಅಷ್ಟು ನೀಟಾಗಿ ಚೆನ್ನಾಗಿ ಕಾಣಿಸ್ತೈತೆ. ನಿಮ್ಮ ಮನೆಯಲ್ಲೂ ಮಾಡಿ ನೋಡಿ, ಕಮೆಂಟ್ ಮೂಲಕ ತಿಳಿಸಿ.
ಹೀರೆಕಾಯಿ ಬಜ್ಜಿ ತಿನ್ನಬೇಕು ಅಂತ ಅವಾಗಲಿಂದ ಕಾಯ್ಕೊಂಡು ಕೂತವ್ರೆ ನನ್ನ ಮಕ್ಳುಗಳು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Bye friends.